ಅಣ್ಣ, ವ್ಯಾಪಾರ ಆಯಿತಾ? ಹಾಂ, ಎಷ್ಟು ಕೇಳ್ತಾವ್ರೆ? ಹಾಂ, ನೀವು ಎಷ್ಟು ಎಷ್ಟು ಹೇಳ್ತಾ ಇದ್ದೀರಾ? ನಿಮ್ಮ ರೇಟು?
ನಮ್ಮದು ಒಂದು ತೊಂಬತ್ತು.
ಒಂದು ತೊಂಬತ್ತು. ಚೆನ್ನಾಗಿದೆ ನೋಡ್ರಿ. ಇವು ಎಷ್ಟು ಹೇಳ್ತೀರಣ್ಣ?
ಅಣ್ಣ, ಒಂದು ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಒಂದು ಎಪ್ಪತ್ತೈದು. ಇವೆಲ್ಲ ನಿಮಗೆ ಅಲ್ಲಿವರೆಗೂ?
ಹಾಂ, ನಮ್ಗೆ.
ಹೌದಾ? ಅವೆಲ್ಲ ಬಿತ್ತನೆ ಮರಿಗಳಾ?
ಹಾಂ, ಬಿತ್ತನೆವರೆಗೆ.
ಇವೆಷ್ಟು ರೇಟು?
ಇವು ಒಂದು ಎಂಬತ್ತೈದು ಹೇಳ್ತೀವಿ.
ಒಂದು ಎಂಬತ್ತೈದು. ನಿಮ್ಮ ಹೆಸರು, ಊರು ಹೇಳಿ ಸರ್.
ನಮ್ಮದು ಚಿಕ್ಕಬಳ್ಳಾಪುರದ ಹತ್ರ ಅರಸನಹಳ್ಳಿ ಅಂತ.
ಅರಸನಹಳ್ಳಿಯವರು.
ಹಾಂ,
ಹಾಂ, ಹೆಸರು ಹೇಳಿ. ನಿಮ್ಮ ಹೆಸರು?
ಸಚಿನ್ ಅಂತ.
ಹಾಂ,
ಸಚಿನ್ ಅಂತ. ನಮ್ಮ ತಂದೆಯವರು ಗೋವಿಂದಪ್ಪ ಅಂತ.
ಗೋವಿಂದಪ್ಪ ಅವರು. ಹಾಂ ಹಾಂ, ಎಲ್ಲ ಒಳ್ಳೆ ದೊಡ್ಡ ದೊಡ್ಡ ಎತ್ತುಗಳು ಹೋರಿಗಳು ಕಟ್ಟಿದ್ದೀರಾ, ಖುಷಿ ಆಗುತ್ತೆ ನೋಡಲಿಕ್ಕೆ.
ಹಾಂ
ವರ್ಷ ವರ್ಷ ಬಂದು ಇಲ್ಲಿ ಪ್ರದರ್ಶನ ಮಾಡ್ತಾ ಇರ್ತೀರಾ?
ಹಾಂ, ವರ್ಷ ವರ್ಷ ಬರ್ತೀವಿ.
ಹಾಂ ಹಾಂ,
ವರ್ಷ ವರ್ಷ ಎಂಟು ಜೊತೆ ಹತ್ತು ಜೊತೆ ಹಾಕ್ತಾ ಇರ್ತೀವಿ.
ಅದೇ ಅದೇ. ಮತ್ತು ಯಾವ ಜಾತ್ರೆ ಬೇರೆ?
ನಾವು ಈ ಬಿದ್ರೇಶ್ವರಕ್ಕೆ ಹೋಗ್ತೀವಿ.
ವಿದ್ರೇಶ್ವರ.
ಹಾಂ
ಓಕೆ ಓಕೆ. ಇವೆಲ್ಲ ಬಿತ್ತನೆ ಹೋರಿ ನಿಮ್ಮ ಮನೆ ಯಾವಾಗ ಬಿತ್ತನೆ ಹೋರಿ ಇರ್ತಾವ?
ಹಾಂ, ಬಿತ್ತನೆವರಿ ಯಾವಾಗಲೂ ಇದ್ದೇ ಇರ್ತವೆ, ಎರಡು ಮೂರು.
ಹೌದಾ?
ಹಾಂ, ಮನೆ ಹತ್ರ ಒಂದು ನಾಲ್ಕು ಜೊತೆ ಇದ್ದೇ ಇರುತ್ತೆ.
ಓಕೆ. ಓ ನೋಡಿ, ಎಷ್ಟೊಂದು ಎಲ್ಲ ಒಳ್ಳೆ ಚೆನ್ನಾಗಿದ್ದಾವೆ.
ಇದು ಇನ್ನೂ ಅಲ್ಲಿ ಹಾಕಿಲ್ಲ, ಅದು ಅಲ್ಲಿ ಹಾಕೈತೆ.
ಇದು ಎಲ್ಲ ಹಾಕಿಲ್ವಾ?
ಹಾಂ, ಇನ್ನೂ ಅಲ್ಲಿ ಹಾಕಿಲ್ಲ. ಇದು
ಹಾಂ ಹಾಂ ಹಾಂ. ಏ ಇದಕ್ಕೇನು ರೇಟು?
ಇದು ಒಂದು ಹದಿನೈದು, ಒಂದು ಹದಿನೈದು ಹೇಳ್ತಾ ಇದ್ದೀವಿ.
ಇನ್ನೂ ಇದು ಕ್ರಾಸಿಂಗ್ ಮಾಡ್ತಾ ಇಲ್ಲಲ್ಲ?
ಇಲ್ಲ, ಇದು ಕ್ರಾಸಿಂಗ್ ಮಾಡ್ತೀವಿ.
ಇದು ಮಾಡ್ತಿದ್ದೀರಾ ಅಲ್ಲೇ?
ಹಾಂ
ಅಲ್ಲಿ ಹಾಕಿಲ್ಲ ನೋಡಿ, ಎಲ್ಲಿ ಎಷ್ಟು ದೊಡ್ಡದಿದೆ.
ಹಾಂ,
ಹಾಂ, ಇದು ಇದೆಷ್ಟು?
ಅದು ಒಂದು ಹತ್ತು ಹೇಳ್ತಾ ಇದ್ದೀವಿ.
ಒಂದು ಹತ್ತು.
ಹಾಂ, ಅದು ಎರಡಲ್ಲಿ ಹಾಕಿದೆ.
ಎರಡಲ್ಲಿ ಹಾಕಿದ್ಯಾ? ಇದಣ್ಣ
ಅದು ಎರಡಲ್ಲು.
ಎರಡಲ್ಲು. ಇದು ಎಷ್ಟು ಹೇಳ್ತೀರಾ?
ಅದು ಒಂದು ಹದಿನೈದು.
ಇದು ಎರಡಲ್ಲ?
ಹಾಂ, ಇದು ನಾಲ್ಕಲ್ಲು.
ನಾಲ್ಕಲ್ಲು.
ಹಾಂ, ತೊಂಬತ್ತೆಂಟು ಸಾವಿರ ಹೇಳ್ತೀವಿ.
ತೊಂಬತ್ತೆಂಟು ಹೇಳ್ತಿದ್ದೀರಿ. ಖುಷಿ ಆಗ್ತದೆ ನಿಮ್ಮ ಪ್ರದರ್ಶನ ನೋಡಿ, ಭಾಳ ಖುಷಿ ಆಗುತ್ತೆ. ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ ಸರ್.
ಹಾಂ, nine one four one six two three triple nine.
ಯಾರಾದರೂ ಬೇಕು ಅಂದರೆ ಎನಿ ಟೈಮ್ ನಿಮ್ಮಲ್ಲಿ ಬಿತ್ತನೆ ಹೋರಿ ಸಿಗ್ತಾವ?
Any time ಇದ್ದೇ ಇರುತ್ತೆ, ಎರಡು ಮೂರು ಇರುತ್ತೆ.
ಹೌದಾ? ಹಾಂ ಹಾಂ ಹಾಂ, ಬಂದರೆ ತೊಗೊಂಡೋಗ್ಬೋದು ಯಾರಾದರೂ ಬೇಕು ಅಂದರೆ.
ಹ್ಞೂ.
ನಿಮ್ಮ ಪರಂಪರೆ ಹಂಗೆ ಉಳಿಸ್ಕೊಂಡಿದ್ದೀರಲ್ಲ, ಹಾಂ, ಅದು ಖುಷಿ ಆಗುತ್ತೆ.
ಹಾಂ, ಇದ್ದೇ ಇರುತ್ತೆ ಮನೆ ಹತ್ರ, ಎರಡು ಮೂರು ಜೊತೆ ಇದ್ದೇ ಇರುತ್ತೆ ಯಾವಾಗ್ಲೂ.
ಹಾಂ ಹಾಂ,
ಅಲ್ಲಿ ಆಂಧ್ರವರು ಬಳ್ಳಾರಿಯವರು ಬರ್ತಾ ಇರ್ತಾರೆ.
ಹೌದಾ?
ಹಾಂ ಹಾಂ, ರೆಗ್ಯುಲರ್ ಇದ್ದೇ ಇರ್ತಾರೆ ಕಷ್ಟ.
ಓಕೆ ಓಕೆ, ರೆಗ್ಯುಲರ್ ಬರೋರು ಗೊತ್ತಿರುತ್ತೆ. ಹಾಂ, ನಿಮ್ಮ ತಾತವ್ರು ಅವ ತಾತವ್ರ ಕಾಲದಿಂದನೂ ಕಟ್ತಾಯಿದ್ರಾ?
ಹಾಂ, ತಾತವ್ರ ಕಾಲದಿಂದನೂ ಇದ್ದಾವೆ ಮನೆ ಹತ್ರ.
ಹಾಂ, ನಿಮ್ಮ ತಾತವ್ರ ಹೆಸರು?
ಅಕ್ಲಪ್ಪ ಅಂತ.
ಅಕ್ಲಪ್ಪ ಅಂತ.
ಹಾಂ
ಯಾವುದು ನಮ್ಮ ವೀಕ್ಷಕರು ಏನಾದ್ರು ಹೆಚ್ಚಿನ ವಿವರ ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ, ಮಾತಾಡಿ ಅವರು.
ಹಾಂ ಸರಿ. ಹಾಂ, ಮಾತಾಡಿ.
ಅವ್ರದವ ಅಣ್ಣ ಒಂದು ನಿಮಿಷ ಬನ್ನಿ, ಯಾರು ಬಾಣ ಒಂದು ನಿಮಿಷ. ಅಣ್ಣ ನಿಮ್ಮ ಹೆಸರು ಹೇಳಿ?
ರಾಮಾಂಜನಪ್ಪ ಅಂತ, ಕಾರಳ್ಳಿ.
ರಾಮಾಂಜನಪ್ಪರ. ಊರು? ಹಾಂ, ಚೆನ್ನಾಗಿದ್ದಾವೆ ಜೋಡಿ. ಇದು ಜೋಡಿನೇನಾ ಅಥವಾ ಒಂಟಿ ಒಂಟಿನಾ?
ಜೋಡಿನಿ ಜೋಡಿನಿ.
ಜೋಡಿ.
ಹ್ಞೂ, ಬಿತ್ತನೆಗ ಆಗ್ತದೆ, ಕೆಲಸನೂ ಮಾಡ್ತೀವಿ,
ಬಿತ್ತನೆಗಾ? ಹಾಂ ಹಾಂ ಹಾಂ, ನೀವು ಬಿತ್ತನೆ ಮಾಡ್ತಾಯಿದ್ದೀರಾ?
ಮಾಡ್ತಾಯಿದ್ದೀವಿ.
ಹೌದಾ? ಓ
ಈಗ ಜಸ್ಟ್ ಬಿಡ್ತಾಯಿದ್ದೀವಿ. ಯಾವನ ಬಂದರೆ ನಮ್ಮ ಕಡೆ ಕಡಿಮೆ ಬರೋದು,
ಹಾಂ ಹಾಂ ಹಾಂ, ಬಂದರೆ ಬಿಡ್ತೀರಾ?
ಬಿಡ್ತೀರಿ.
ಓಕೆ. ಎಷ್ಟು ತೊಗೊತೀರಾ ಒಂದು ಹಸುಗೆ?
ಏನೋ ಅವ್ರು ಎಷ್ಟು ಕೊಡ್ತಾರೆ ಅಷ್ಟು, ಒಂದು ಮುನ್ನೂರು ಐನೂರು, ನಾವೇನು ನಿಗದಿ ಇಲ್ಲ ಅಷ್ಟು.
ಅವ್ರು ಕೊಟ್ಟಷ್ಟು. ಹಾಂ, ಅವ್ರು ಎಷ್ಟು ಕೊಡ್ತಾರೋ ಅಷ್ಟು. ಅದೇ ಅದೇ.
ಹ್ಞೂ, ಕೆಲಸನೂ ಮಾಡಿದ್ದೀವಿ
ಕೆಲಸನೂ ಮಾಡಿದ್ದೀರಾ? ಹಾಂ ಹಾಂ ಹಾಂ, ಕೆಲಸಕ್ಕೂ ಆಗ್ತವೆ, ಬಿತ್ತನೆಗೂ ಆಗ್ತವೆ.
ಬಿತ್ತನೆಗೂ ಅದು.
ಹಾಂ, ರೇಟ್ ಏನು ಹೇಳ್ತೀರಣ್ಣ?
ವೆರೈಟಿ ಒಂದು ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಹಾಂ, ಜೋಡಿ ಒಂದು ಎಪ್ಪತ್ತೈದು.
ಹ್ಞೂ,
ಹಾಂ ಹಾಂ ಹಾಂ, ಚೆನ್ನಾಗಿದ್ದಾವೆ, ಚುರುಕಾಗಿದ್ದಾವೆ ನೋಡಿ. <laughs> ಅದೇ.
ಚುರುಕು, ಭಾಳ ಚುರುಕು. ಕೆಲಸದಲ್ಲೂ ಹಂಗೆ ಅವೆ, ಕೆಲಸದಲ್ಲೂ ಹಂಗೆ ಅವೆ, ಎರಡೆರಡಲ್ಲೂ ಕೆಲಸದಲ್ಲೂ ಹಂಗೆ ಅವೆ.
ಹಾಂ, ಪಾದರಸ. ಹಾಂ, ಕೆಲಸದಲ್ಲಿ ಹಂಗೆ ಇದಾವಾ? ಓಕೆ. ಇಲ್ಲಿ ವರ್ಷ ವರ್ಷ ಬಂದು ಇಲ್ಲಿ ಘಾಟಿನಲ್ಲಿ ಪ್ರದರ್ಶನ.
ನಾವು ನಾಲ್ಕು ದಿವಸ ಐದು ದಿವಸ ಇದು ಮಾರಿದ್ರೆ ಮಾರ್ಬೋದು, ಇಲ್ಲಾಂದರೆ ಬೇರೆ ಏನಾರ ತಗೊಂಡು ಹೋಗ್ತೀವಿ.
ಹಾಂ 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 ಹಾಗೆ.
ಮಾರಿದ್ರೆ ಬೇರೆ ತಗೊಂತೀವಿ, ಇಲ್ಲಾಂದರೆ ಅವೇ ತಗೊಂಡೋಗ್ತೀವಿ.
ಹಾಂ, ಅವೇ ಮುಂದೆ ಇರ್ತವೆ.
ಹ್ಞೂ,
ಹಾಂ, ತಮ್ಮ ಮೊಬೈಲ್ ನಂಬರ್ ಒಂದು ಸರಿ ಹೇಳಿ.
double nine zero one nine one double four three one.
ಹಾಂ, ಬೇಕು ಅಂದ್ರೆ ನಿಮಗೆ ಕರೆ ಮಾಡ್ತಾರೆ.
ಸರಿ ಸರ್.
ಅವು ನಿಮ್ಮವೇನಾ?
ಹ್ಞೂ ಸರ್, ಅವನು
ಇವು ಚೆನ್ನಾಗಿ ನೋಡಿ, ಚೆನ್ನಾಗಿ ಸಾಕ್ತೀರಾ ನೀವು ದನಗಳು?
ಹ್ಞೂ ಸರ್.
ಹಾಂ, ನಿಮ್ಮ ಪರಂಪರೆ ಯಾವ ಎಷ್ಟು ಯಾವ ಕಾಲದಿಂದ ಇದು?
ನಾವು ಒಂದೊಂದು ಜೊತೆನೇ ಸರ್ ಕಟ್ಕೊಳ್ಳೋದು. ಇವು ನಮ್ಮೂರು, ಅವ್ರು ಊಟಕ್ಕೆ ಹೋಗಿದ್ದಾರೆ ಅವರು.
ಹಾಂ ಹಾಂ ಹಾಂ, ಇರಲಿ ಇರಲಿ. ಅದೇ ನಿಮ್ಮೂರವೇ.
ಹ್ಞೂ, ಇವು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತೀವಿ.
ಎಷ್ಟು ಹೇಳ್ತಾರ ನೀವು? ಅಲ್ಲೂ ಹಾಕಿ ನಾಲ್ಕಲ್ಲು, ಒಂದು ಎಪ್ಪತ್ತೈದು ಹೇಳ್ತಾರೆ.
ಅಲ್ಲಿ ನಾಲ್ಕು ನಾಲ್ಕಲ್ಲು. ಹ್ಞೂ, ಒಂದು ಎಪ್ಪತ್ತೈದು.
ಹಾಂ ಹಾಂ, ಚೆನ್ನಾಗಿದ್ದಾವೆ.